ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಶ್ರೀರಾಮನವಮಿ ಸಂಪನ್ನ. ದೇವಾಲಯಗಳ ಬಳಿ ಪಾನಕ ಮಜ್ಜಿಗೆ ವಿತರಣೆ. ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಶ್ರೀರಾಮ ಹುಟ್ಟಿದ ದಿನವನ್ನು ಭಾನುವಾರ ನಗರ ಮತ್ತು ತಾಲೂಕಿನ ಎಲ್ಲ ಹನುಮ ಮತ್ತು ರಾಮನ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸುವ ಮೂಲಕ ವಿಜೃಂಭಣೆಯಿಂದ ಆಚರಿಸಲಾಯಿತು. ರಾಮ ಮತ್ತು ಹನುಮ ಭಕ್ತರು ಎಲ್ಲೆಡೆ ಪಾನಕ, ಮಜ್ಜಿಗೆ ಹಾಗೂ ಕೋಸಂಬರಿ ಹಂಚಿ ಸಂಭ್ರಮಪಟ್ಟರು. ಇನ್ನು ಶಿಡ್ಲಘಟ್ಟ ತಾಲೂಕಿನ ತೊಟ್ಲಗಾನಹಳ್ಳಿ ಗೇಟ್ ಬಳಿ ಇರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಭಾನುವಾರ ಮುಂಜಾನೆಯಿಂದಲೇ ದೇವಾಲಯದಲ್ಲಿ ಅಭಿಷೇಕ, ಹೂವಿನ ಅಲಂಕಾರ, ವಿಶೇಷ ಪೂಜಾ ಕೈಂಕರ್ಯಗಳು ನಡೆದವು. ತಳಿರು ತೋರಣಗಳಿಂದ ಸಿಂಗಾರಗೊಂಡಿದ್ದ ದೇವಸ್ಥಾನಕ್ಕೆ ಸಹಸ್ರಾರು ಭಕ್ತರು ತೆರಳಿ ವಿಶೇಷ ಪೂಜೆ ಸಲ್ಲಿಸುವುದರ ಜೊತೆಗೆ ರಾಮನಾಮ ಜಪಿಸುತ್ತಿದ್ದು ಕಂಡುಬಂತು. ದೇವಾಲಯದ ಆವರಣದಲ್ಲಿ ರಾಮನವಮಿ ಪ್ರಯುಕ್ತ ಬೆಳಗ್ಗೆಯಿಂದ ಸಂಜೆಯವರೆಗೂ ಶ್ರೀ ಆಂಜನೇಯ ಸ್ವಾಮಿ ಭಜನಾ ಮಂಡಳಿ ಅಧ್ಯಕ್ಷ ಎಂ ದ್ಯಾವಪ್ಪ ನೇತೃತ್ವದಲ್ಲಿ ಭಜನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ದೇವಾಲಯದ ಆವರಣದಲ್ಲಿ ದಿನವಿಡೀ ಪಾನಕ, ಮಜ್ಜಿಗೆ, ಕೋಸಂಬರಿ ವಿತರಿಸಲಾಯಿತು. ಆಂಜನೇಯ ಸ್ವಾಮಿ ಭಕ್ತ ಮಂಡಳಿಯ ಅಧ್ಯಕ್ಷ ಎಂ ದ್ಯಾವಪ್ಪ ಮಾತನಾಡಿ, ತೊಟ್ಲಗಾನಹಳ್ಳಿ ಗೇಟ್ ಬಳಿ ಇರುವ ಶ್ರೀ ಆಂಜನೇಯ ಸ್ವಾಮಿ ಮತ್ತು ಶ್ರೀ ಕೈವಾರ ತಾತಯ್ಯನವರ ದೇವಾಲಯವು ಬಹಳಷ್ಟು ಧಾರ್ಮಿಕ ಆಚರಣೆಗಳಿಗೆ ಪ್ರಸಿದ್ಧಿ ಪಡೆದಿದೆ. ಇನ್ನು ಭಕ್ತರ ಆಶೋತ್ತರಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಪ್ರತಿ ವರ್ಷ ವಿಶೇಷವಾಗಿ ಹನುಮ ಜಯಂತಿ, ಹುಣ್ಣಿಮೆ ಪೂಜೆಗಳು ಹಾಗೂ ಶ್ರೀ ರಾಮನವಮಿ ಕಾರ್ಯಕ್ರಮಗಳನ್ನು ಶ್ರದ್ಧಾ ಭಕ್ತಿಯಿಂದ ಆಯೋಜಿಸಲಾಗುತ್ತಿದೆ. ಈ ವರ್ಷವೂ ಶ್ರೀರಾಮನವಮಿ ಕಾರ್ಯಕ್ರಮವು ಬೆಳಗ್ಗೆಯಿಂದ ನೆರವೇರಿತು. ಅಲ್ಲದೆ ಭಜನೆ ತಂಡದ ಭಜನೆ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಿ ನಡೆದವು. ಪ್ರತಿ ವರ್ಷ ಭಕ್ತಾದಿಗಳು ತಮ್ಮ ಆಶಯದಂತೆ ಅವರ ಪ್ರೋತ್ಸಾಹದಿಂದ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ಭಜನೆ ಮಂಡಳಿ ಅಧ್ಯಕ್ಷ ತೊಟ್ಲಗಾನಹಳ್ಳಿ ದ್ಯಾವಪ್ಪ, ಭಕ್ತರಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸ್ವಾತಿ ನಾರಾಯಣಸ್ವಾಮಿ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಮುನಿಚನ್ನಪ್ಪ, ಗ್ರಾಮದ ಮುಖಂಡರಾದ ಮುನಿನಾರಾಯಣ, ಜಯಮ್ಮ, ಲಕ್ಷ್ಮಮ್ಮ, ಅನಸೂಯಮ್ಮ, ತಿಮ್ಮಕ್ಕ, ಸರಸ್ವತಮ್ಮ ಸೇರಿದಂತೆ ಇತರರು ಹಾಜರಿದ್ದರು.
ನನ್ನ ಹೆಸರು ದ್ಯಾವಪ್ಪ ಅಂತ. ಆಂಜನೇಯ ಸ್ವಾಮಿ ಭಕ್ತ ಮಂಡಳಿ ಅಧ್ಯಕ್ಷರಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದು ತೊಟ್ಲಿಗಾನ ಗೇಟ್ ಬಳಿ ಇರುವ ಆಂಜನೇಯ ಸ್ವಾಮಿ ತಾತಯ್ಯನವರ ದೇವಸ್ಥಾನ ಬಹಳಷ್ಟು ಧಾರ್ಮಿಕ ಕ್ಷೇತ್ರವಾಗಿದ್ದು, ಇಲ್ಲಿ ಭಕ್ತರ ಒಂದು ಆಶೋತ್ತರಗಳನ್ನು ಈಡೇರಿಸುವಂಥ ಒಂದು ಒಂದು ಸ್ಥಳ ಆಗಿರೋದ್ರಿಂದ ಇಲ್ಲಿ ಪ್ರತಿ ಪ್ರತಿ ವರ್ಷ ವಿಶೇಷವಾಗಿ ಹನುಮ ಜಯಂತಿ ಆಗಿರ್ಬೋದು, ಹುಣ್ಣಿಮೆ ಪೂಜೆಗಳು, ಶ್ರೀರಾಮನವಮಿ ಕಾರ್ಯಕ್ರಮಗಳು ಬಹಳಷ್ಟು ಶ್ರದ್ಧೆಯಿಂದ ಒಂದು ಭಕ್ತಾದಿಗಳ ಒಂದು ಆಶಯದಂತೆ, ಒಂದು ಭಕ್ತಾದಿಗಳ ಪ್ರೋತ್ಸಾಹದಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಹಳ ವಿಜೃಂಭಣೆಯಿಂದ ನಡೆಸ್ಕೊಂಡು ಬಂದಿರುತ್ತೇವೆ. ಇನ್ನೂ ಸಹ ಮುಂದೆನೂ ಸಹ ಇಂಥ ಕಾರ್ಯಕ್ರಮಗಳು ನಡೆಸಬೇಕಂತ ಭಗವಂತನ ಇಚ್ಛೆ ಇದೆ. ಆದ್ದರಿಂದ ಇಲ್ಲಿರುವಂಥ ಭಕ್ತಾದಿಗಳು ಎಲ್ಲ ಸಹ ಪ್ರೋತ್ಸಾಹಗಳು ನೀಡಬೇಕಂತ ಕೇಳಿಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಆಶಿಸುತ್ತೇನೆ. ದಿವಸ ಶ್ರೀರಾಮ ಸಪ್ತಾಹ, ಶ್ರೀರಾಮನವಮಿ, ಶ್ರೀರಾಮನ ಹುಟ್ಟಿದ ದಿನದಂದು ಬೆಳಗ್ಗೆಯಿಂದ ಸಹ ಒಂದು ಕಾರ್ಯಕ್ರಮಗಳು, ಪೂಜಾ ಕಾರ್ಯಕ್ರಮಗಳು ಬಹಳ ಶ್ರದ್ಧಾ ಭಕ್ತಿಗಳಿಂದ ನಡೆದಿವೆ. ಈಗ ಭಜನೆ ತಂಡದವರಿಂದ ಭಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, 5 ಗಂಟೆವರೆಗೂ ನಾವು ಈ ಭಜನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಭಗವಂತನ ಸೇವೆ ಮಾಡಬೇಕಂತ ಎಲ್ಲ ಭಜನೆ ತಂಡದವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರಿಗೂ ನಾನು ಅಭಿನಂದನೆ ತಿಳಿಸುತ್ತಾ, ಇದು ಪಾನಕ, ಇದು ಪ್ರಸಾದಗಳನ್ನು ಸಹ ವಿನಿಯೋಗ ಮಾಡ್ತಾ ಇದ್ದೀವಿ, ಅದು ಹಂಚಿಕೆ ಮಾಡ್ತಾ ಇದ್ದೀವಿ. ಇಲ್ಲಿ ಭಕ್ತರ ಒಂದು ಆಶಯದಂತೆ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೀತಾ ಇದೆ ಈ ದಿವಸ.
ನೀರಾಯಿ ಪ್ಲಾಸ್ಟಿಕ್.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನಾರಮ್ಮ. ಆ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನಾರಮ್ಮ. ಕೊಮ್ಮಗೊಲ್ಲನ ವೈರಿ ಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಕಣಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನಾರಮ್ಮ.
ಪುಟ್ಟದ ಪದ್ಮದಿ ವಿಜಯ ಬಲ್ಲ ರಮಣಿ ಹಂಬಲನೊಲ್ಲ ರಾಶಿ ವಿಭು ಶಾರದೆ ದಯ ತೋರಿದೆ ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ ನಾ ಮುತ್ತಾದೆ. ಶಾರದೆ ದಯ ತೋರಿದೆ ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ ನಾ ಮುತ್ತಾದೆ. ಶಾರದೆ. ಆ
ನಿಗಮ ನಿಗಮಾಂತವರ್ಣಿತ ಮನೋಹರ ರೂಪ ಗಜರಾಜ ಗರುಡ ಶ್ರೀ ನಾರಾಯಣ ನಾರಾಯಣ ಶ್ರೀಮನ್ನಾರಾಯಣ
ನಾರಾಯಣ ಲಕ್ಷ್ಮೀನಾರಾಯಣ.
జీవించు వైరాగ్య దివ్య సౌఖ్యంది మూపగడరా నన్ను నొడబడుకును. జీవించు వైరాగ్య దివ్య సౌఖ్యంది మూపగడరా నన్ను నొడబడుకును. పై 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 పైన సంసార బాంధముల కంటే నా పలుకు చెల్లున నారాయణ హరే హరే. జయ దేవి శివకామిని జయ శుభకారిణి విషయ రూపిణి శివకామిని జయ శుభకారిణి విషయ రూపిణి.
వలసాము నిలిచాము ఒక దీక్షగా, మనసైన మనసు ఒకటే సాక్షిగా.
వలదాము నిలిదాము ఒక దీక్షగా.